ಸ್ನೇಹಿತರೆ, ಮಾಯಾಮೃಗದ ವಿಶೇಷ ವಿಡಿಯೋಗೆ ತಮಗೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. Siddaramyya ಇಂದಿಗೂ ಕರ್ನಾಟಕದಲ್ಲಿ ಟ್ರೆಂಡಿಂಗ್ ಇರೋ ಹೆಸರು. ಇವರು ಮಾತಾಡಿದ್ರು ವೈರಲ್, ನಡೆದರೂ ವೈರಲ್, ಸುಮ್ಮನೆ ಹಾಗೆ ನೋಡಿದ್ರೂ ಸಹ ವೈರಲ್. ಕರ್ನಾಟಕವನ್ನು ಹಸಿವು ಮುಕ್ತ ರಾಜ್ಯವನ್ನಾಗಿ ಮಾಡಲು ಕನಸು ಕಂಡ ಅನ್ನರಾಮಯ್ಯ, ಭಾಗ್ಯಗಳ ಸರದಾರ, ಅಹಿಂದ ವರ್ಗಗಳ ನಾಯಕ, ಸದನದಲ್ಲಿ ವ್ಯಾಕರಣ ಪಾಠ ಮಾಡಿದ್ದ ಕನ್ನಡದ ಮೇಷ್ಟ್ರು, ಕನ್ನಡದ ಯಾವ ನಟ ನಟಿಗೂ ಇಲ್ಲದಿರುವ ಕ್ರೇಜ್ ಇರುವ ಕರ್ನಾಟಕದ ಏಕೈಕ ರಾಜಕಾರಣಿ Siddaramyya. ಮಾತಿಗೆ ನಿಂತರೆ ಸಿಡಿಲು ಸಿಡಿಯುವ ಸಿಂಹದ ಮರಿ. ಸದನದಲ್ಲಿ ಕಂಚಿನ ಕಂಠದಲ್ಲಿ ಅಬ್ಬರಿಸಿದ್ರೆ ಈ ಸಿಂಹದ ಮುಂದೆ ಮತ್ತೊಬ್ಬರು ನಿಲ್ಲೋದಿಲ್ಲ. ಕರ್ನಾಟಕದಲ್ಲಿ Siddaramyya ಅವರಿಗೆ ಮಾತ್ರವೇ ಲೆಕ್ಕವಿಲ್ಲದಿರುವಷ್ಟು ಹಾಡು ಸಾಹಿತ್ಯಗಳನ್ನು ಬರೆದು ಕೊಂಡಾಡಿರುವುದು. ಅಂದ ಹಾಗೆ Siddaramyya ಹುಟ್ಟಿದ್ದು ಮೈಸೂರಿನ ವರುಣಾದ ಸಿದ್ದರಾಮನ ಹುಂಡಿಯಲ್ಲಿ 1948 ಆಗಸ್ಟ್ 12ರಂದು ಜನಿಸ್ತಾರೆ. Siddaramyya ಅವರು ಹೇಳಿರುವಂತೆ ಅವರ ಜನ್ಮ ದಿನಾಂಕದ ಬಗ್ಗೆ ಅಸ್ಪಷ್ಟ ಮಾಹಿತಿ ಇದೆ. ರೈತ ಕುಟುಂಬದಲ್ಲಿ ಹುಟ್ಟಿ ಅಂದಿನ ಕಾಲದಲ್ಲಿ ಕಾನೂನು ಪದವಿಯನ್ನ ಪಡೆದರು. ಇವರು ನಡೆದು ಬಂದ ಹಾದಿ ಹೂವಿನ ಹಾಸಿಗೆ ಆಗಿರಲಿಲ್ಲ. ವಿದ್ಯಾಭ್ಯಾಸ ಬಿಟ್ಟು ದನ ಮೇಯಿಸುವ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಗ್ರಾಮದ ಜನರು ಮತ್ತು ಶಿಕ್ಷಕರ ಒತ್ತಾಯದಿಂದ ಸಿದ್ದರಾಮನ ಹುಂಡಿಯಲ್ಲಿ ಪ್ರಾಥಮಿಕ ಶಿಕ್ಷಣವನ್ನು ಮುಗಿಸ್ತಾರೆ. ನಂತರ ಕಾಲೇಜು ಶಿಕ್ಷಣಕ್ಕಾಗಿ ಯುವರಾಜ ಕಾಲೇಜಿಗೆ ಬಂದ ಇವರು BSc ಪದವಿ ಮುಗಿಸ್ತಾರೆ. ಇವರ ತಂದೆಗೆ ಇವರು ಡಾಕ್ಟರ್ ಆಗಬೇಕನ್ನೋ ಆಸೆ ಇರುತ್ತೆ. ಆದರೆ Siddaramyya ಅವರಿಗೆ ಕಾನೂನು ಪದವಿ ಓದಲು ಆಸಕ್ತಿ ಇರುತ್ತೆ. ಹಾಗಾಗಿ ಶಾರದಾ ವಿಲಾಸ ಕಾಲೇಜಿಗೆ ಸೇರ್ಪಡೆ ಆದರು. ಅಲ್ಲದೆ ಅತಿಥಿ ಉಪನ್ಯಾಸಕರಾಗಿಯೂ ಕೂಡ ಸೇವೆಯನ್ನು ಸಲ್ಲಿಸಿದರು. ಇದಾದ ನಂತರ Siddaramyya ಹಾದಿ ನಡೆದಿದ್ದು ನ್ಯಾಯದ ಹಾದಿಯಲ್ಲಿ. ಇವರ ಈ ನ್ಯಾಯದ ಹೋರಾಟ ರಾಜಕೀಯ ಅಖಾಡಕ್ಕೆ ಬರುವಂತೆ ಪ್ರೇರೇಪಿಸಿತ್ತು. 1978ರಲ್ಲಿ ರಾಜಕಾರಣಕ್ಕೆ ಪ್ರವೇಶ ಮಾಡಿದ Siddaramyya ತಾಲೂಕು ಅಭಿವೃದ್ಧಿ ಮಂಡಳಿಯ ಸದಸ್ಯರಾದರು. 1980ರಲ್ಲಿ ಮೈಸೂರು ಲೋಕಸಭಾ ಕ್ಷೇತ್ರದಲ್ಲಿ ಧುಮುಕಿದ ಇವರಿಗೆ ಆರಂಭದಲ್ಲಿ ಸೋಲು ಎದುರಾಗುತ್ತೆ. ಆದರೂ ಛಲ ಬಿಡದ ತ್ರಿವಿಕ್ರಮನಂತೆ ಪುಟಿದೆದ್ದ Siddaramyya 1983ರಲ್ಲಿ ವಿಧಾನಸಭೆ ಚುನಾವಣೆಯಲ್ಲಿ ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರದಿಂದ ಸ್ಪರ್ಧಿಸಿ Siddaramyya ಅವರು ಜಯದೇವ ಅರಸ್ ಅವರನ್ನ ಸೋಲಿಸಿ ಬಿಡ್ತಾರೆ. ಅಲ್ಲಿಂದಲೇ Siddaramyya ಹೆಸರು ಮಿಂಚಿನಂತೆ ಸಂಚರಿಸಿ ಜೇಂಕಾರವನ್ನ ಹುಟ್ಟಿಸುತ್ತೆ. ರಾಮಕೃಷ್ಣ ಹೆಗಡೆಯವರ ಸರ್ಕಾರದಲ್ಲಿ ಕನ್ನಡ ಕಾವಲು ಸಮಿತಿಯ ಅಧ್ಯಕ್ಷ ಸ್ಥಾನವನ್ನು ಗಳಿಸ್ತಾರೆ. ಬಳಿಕ ರೇಷ್ಮೆ ಸಚಿವ ಸ್ಥಾನವನ್ನು ನೀಡಲಾಗುತ್ತೆ. 1985ರಲ್ಲಿ ವಿಧಾನಸಭೆ ಮಧ್ಯಂತರ ಚುನಾವಣೆಗೆ ಜನತಾ ಪಕ್ಷದಿಂದ ಸ್ಪರ್ಧಿಸಿ ಎರಡನೇ ಬಾರಿ ಗೆಲ್ತಾರೆ.
ಎಸ್.ಆರ್. ಬೊಮ್ಮಾಯಿ ಅವರ ಮಂತ್ರಿಮಂಡಲದಲ್ಲಿ ಸಾರಿಗೆ ಸಚಿವರಾಗಿಯೂ ಕೂಡ ಕಾರ್ಯವನ್ನು ನಿರ್ವಹಿಸ್ತಾರೆ. ಜನತಾ ದಳದಿಂದ ವಿಧಾನಸಭೆಗೆ ಸ್ಪರ್ಧಿಸಿದ Siddaramyya ಅವರಿಗೆ ಸೋಲು ಎದುರಾಗುತ್ತೆ. ಕೊಪ್ಪಳ ಲೋಕಸಭೆ ಕ್ಷೇತ್ರದಲ್ಲೂ ಸಹ ಸೋಲನ್ನು ಕಾಣ್ತಾರೆ. ಇದರಿಂದ ಕಂಗೆಡದ Siddaramyya 1994ರ ವಿಧಾನಸಭಾ ಚುನಾವಣೆಯಲ್ಲಿ ಜನತಾ ದಳದಿಂದ ಸ್ಪರ್ಧಿಸಿ ದೇವೇಗೌಡರ ಸಚಿವ ಸಂಪುಟದಲ್ಲಿ ಹಣಕಾಸು ಸಚಿವರಾಗ್ತಾರೆ. ಈ ಮೂಲಕ ಕರ್ನಾಟಕದಲ್ಲಿ ಅತಿ ಹೆಚ್ಚು ಬಜೆಟ್ ಮಂಡನೆ ಮಾಡಿದಂತಹ ಕೀರ್ತಿ Siddaramyya ಅವರಿಗೆ ಸಲ್ಲುತ್ತೆ. 1996ರಲ್ಲಿ ದೇವೇಗೌಡರು ಪ್ರಧಾನಮಂತ್ರಿಯಾದಾಗ ಜೆ.ಎಚ್. ಪಟೇಲ್ ಅವರು ಮಂತ್ರಿಮಂಡಲದಲ್ಲಿ ಉಪಮುಖ್ಯಮಂತ್ರಿ ಪಟ್ಟ ಸಿಗುತ್ತೆ. ನಂತರ ಜನತಾದಳ ಒಡೆದು ಇಬ್ಬಾಗವಾಗಿ ಬಿಡುತ್ತೆ. ಜಾತ್ಯತೀತ ಜನತಾ ದಳದಿಂದ ಗುರುತಿಸಿಕೊಂಡ ಇವರಿಗೆ ಸೋಲಾಗುತ್ತೆ. 2004ರ ಚುನಾವಣೆಯಲ್ಲಿ ಗೆದ್ದ Siddaramyya ಕಾಂಗ್ರೆಸ್ ಜೆಡಿಎಸ್ ಮೈತ್ರಿ ಸರ್ಕಾರದಲ್ಲಿ ಉಪಮುಖ್ಯಮಂತ್ರಿಯಾಗ್ತಾರೆ. ಅನಿವಾರ್ಯವಾಗಿ ಜೆಡಿಎಸ್ನಿಂದ ದೂರ ಉಳಿದ Siddaramyya 2004ರಲ್ಲಿ ಕಾಂಗ್ರೆಸ್ ಸೇರ್ತಾರೆ. 2008ರಲ್ಲಿ ವರುಣಾ ಕ್ಷೇತ್ರದಲ್ಲಿ ಗೆದ್ದು ಪ್ರತಿಪಕ್ಷ ನಾಯಕರಾಗ್ತಾರೆ. 2013ರಲ್ಲಿ ಬಹುಮತ ಪಡೆದ Siddaramyya ಮುಖ್ಯಮಂತ್ರಿಯಾಗಿ ಗದ್ದುಗೆ ಏರ್ತಾರೆ. 5 ವರ್ಷ ಯಶಸ್ವಿಯಾದ ಆಡಳಿತವನ್ನ ನಡೆಸ್ತಾರೆ. ಕರ್ನಾಟಕದ ಮುಖ್ಯಮಂತ್ರಿ ಸಿಂಹಾಸನವನ್ನು ಅಲಂಕರಿಸಿರುವ Siddaramyya ಅನ್ನಭಾಗ್ಯ, ಕ್ಷೀರಭಾಗ್ಯ ಹಲವಾರು ಯೋಜನೆಗಳನ್ನು ತರ್ತಾರೆ. ಕರ್ನಾಟಕವನ್ನ ಹಸಿವು ಮುಕ್ತ ರಾಜ್ಯವನ್ನಾಗಿ ಮಾಡಲು ಇಂದಿರಾ ಕ್ಯಾಂಟೀನನ್ನು ಆರಂಭಿಸ್ತಾರೆ. ಕರ್ನಾಟಕದ ತುಂಬೆಲ್ಲ Siddaramyya ಅನ್ನೋ ಹೆಸರು ಸಂಚಲನ ಮೂಡಿಸಿರುತ್ತೆ. ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿರುವ Siddaramyya ಅವರು ಗ್ಯಾರಂಟಿಗಳನ್ನು ನೀಡಿ ನುಡಿದಂತೆ ನಡೆದಿದ್ದಾರೆ. ಕರ್ನಾಟಕದ ರಾಜಕಾರಣದಲ್ಲಿ Siddaramyya ಅಂತಹ ಮತ್ತೊಬ್ಬ ಮಾಸ್ ಲೀಡರ್ ಹುಟ್ಟಲು ಸಾಧ್ಯವಿಲ್ಲ. Siddaramyya ಗೆ Siddaramyya ನೇ ಸರಿಸಾಟಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಇಂತಹ ಹೆಚ್ಚಿನ ವಿಡಿಯೋಗಳನ್ನು ನೋಡಲು ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಪ್ರೆಸ್ ಮಾಡಿ.